ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ತಾಲೂಕು ಕಚೇರಿ ಮುಂಭಾಗದಲ್ಲಿ ಜಗಳೂರು ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳ ಅನಿರ್ದಿಷ್ಟ ಅವಧಿ ಧರಣಿ ಹಮ್ಮಿಕೊಂಡಿದ್ದರು. ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾರವರು ಧರಣಿಯ ಮನವಿಯನ್ನು ಸ್ವೀಕರಿಸಿ ನಂತರ ಮಾತನಾಡಿದರು.
ಮೊನ್ನೆ ತಾವು ಸಾಮೂಹಿಕವಾಗಿ ಅಪ್ಲಿಕೇಶನ್ ಕೊಟ್ಟಾಗಲೇ ನಾನು ಹೇಳಿದೆ, ನಮ್ಮ ಸರ್ಕಾರ, ನಮ್ಮ ಸಚಿವರು, ನಮ್ಮ ಆಯುಕ್ತರು ತಮ್ಮ ನೈಜ ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕವಾಗಿ ಕ್ರಮ ಕೈಗೊಳ್ಳುತ್ತೆ ಅಂತ. ಮುಂಬರುವ ದಿನಗಳಲ್ಲಿ ನಿಮ್ಮ ನೈಜ ಬೇಡಿಕೆಗಳೇನಿದಾವೆ, ನಿಮ್ಮ ಕೆಲಸದ ಒತ್ತಡ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ ಅಂತ ಬಿಟ್ಟು ನಮಗೆ ಹೋಪ್ಸಿದಾವೆ. ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಮುಷ್ಕರ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಅದಕ್ಕೆ ನಮ್ಮ ಉಪ ತಹಶೀಲ್ದಾರರು, ರಾಜಸ್ವ ನಿರೀಕ್ಷಕರು, ಎಲ್ಲ ವಿಷಯ ನಿರ್ವಾಹಕರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ವರ್ಕ್ ಪ್ರೆಷರ್ ಇದೆ, ಇಲ್ಲ ಅಂತ ಅಲ್ಲ.
ಗ್ರಾಮ ಆಡಳಿತಾಧಿಕಾರಿಗಳ ನೌಕರ ಸಂಘದ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದರು.
ಮೊದಲನೇದಾಗಿ ನಮ್ಮ ಕರ್ನಾಟಕದ ಸಮಸ್ತ ಜನತೆಗೆ ಹಾಗೂ ರೈತ ಬಾಂಧವರಿಗೆ ಎಲ್ರಿಗೂ ಕೂಡ ನಮಸ್ಕರಿಸುತ್ತಾ, ಮೊದಲನೇದಾಗಿ ನಾನು ರೈತರಿಗೆ ಕ್ಷಮಾಪಣೆಯನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದರೆ, ನಾವೀ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿರೋದ್ರಿಂದ ಅವರ ಕೆಲಸ ಕಾರ್ಯಗಳಿಗೆ ಅಡಚಣೆ ಆಗ್ತಾ ಇದೆ. ಅದನ್ನು ನಾನು ಒಪ್ಕೊಂತೀನಿ. ಹಾಗಂತ ನಾವು ಕೂಡ ಒಂದು ಕುಟುಂಬದವರೇ. ನಾವೀಗ ಇಲ್ಲಿ ಬಂದು ಕೆಲಸವನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮ ಮನೆಯವರು ಕೂಡ ಇನ್ನೊಂದ್ರ ಹೋಗಿ ಇನ್ನೊಂದು ಕೆಲಸ ಮಾಡಿಸ್ಕೊಂತ ಇರ್ತಾರೆ. ಅವರನ್ನು ನಾವು ಕುಟುಂಬ ಅಂತಲೇ ಪರಿಗಣಿಸ್ತೀವಿ, ತಮ್ಮನ್ನು ಕೂಡ ನಾವು ಒಂದು ಕುಟುಂಬ ಅಂತಲೇ ಪರಿಗಣಿಸ್ತಾ ಇದ್ದೀವಿ. ಈಗ ನಿಮಗೇನು ಅನ್ಯಾಯ ಆಗ್ತಾ ಇದೆ ಅದು ನಮ್ಮ ಮನೆಯವ್ರಿಗೂ ಕೂಡ ಆಗ್ತಾ ಇದೆ. ಹಾಗಾಗಿ ನಾವು ಯಾರ ವಿರುದ್ಧನೂ ಕೂಡ ಈ ಒಂದು ಮುಷ್ಕರವನ್ನ ಮಾಡ್ತಾ ಇಲ್ಲ, ಯಾವ ಸರ್ಕಾರದ ವಿರೋಧವಾಗಿಯೂ ಮಾಡ್ತಾ ಇಲ್ಲ, ಅಧಿಕಾರಿಗಳ ವಿರೋಧವಾಗಿಯೂ ಮಾಡ್ತಾ ಇಲ್ಲ, ನಮ್ಮ ಜನರ ವಿರೋಧವಾಗಿಯೂ ನಾವು ಮಾಡ್ತಾ ಇಲ್ಲ. ನಮಗೆ ಆಗ್ತಾ ಇರೋ ಅನ್ಯಾಯಗಳನ್ನ ನಾವು ಹೇಳ್ಕೊಂತ ಇದ್ದೀವಿ, ಅದಕ್ಕೆ ಪರಿಹಾರವನ್ನ ಕೇಳ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ ಹೇಳ್ದಂಗೆ ದಿನಾಂಕ 22/9/2024ರಂದು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಒಂದು ಕಾರ್ಯಕಾರಿಣಿ ಸಭೆಯನ್ನ ಮಾಡಿ ಒಂದು ತೀರ್ಮಾನವನ್ನ ಕೈಗೊಂಡು ನಂತರ ನಮ್ಮ ಬೇಡಿಕೆಗಳು ಏನೇನಿದಾವೆ, ನಮಗೆ ಎಷ್ಟು ಕಾರ್ಯದ ಒತ್ತಡ ಇದೆ, ಆ ಕಾರ್ಯದ ಒತ್ತಡಕ್ಕೆ ಕಾರಣಗಳೇನು ಅನ್ನೋದನ್ನು ನಾವು ಪರಿಶೀಲನೆ ಮಾಡಿ ಸಮಾಲೋಚಿಸಿದಾಗ ನಮಗೆ 21 ತಾಂತ್ರಿಕ ಅಪ್ಲಿಕೇಶನ್ಗಳಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇರೋದು ನಮ್ಮ ಮಾನಸಿಕ ಹಾಗೂ ದೈಹಿಕ ಒತ್ತಡಕ್ಕೆ ಹಾಗೂ ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ತಾ ಇದೆ. ಈಗ ಇವುಗಳನ್ನು ಹೀಗೆ ಬಿಟ್ಟರೆ ನಮ್ಮ ಭವಿಷ್ಯಕ್ಕೂ ಕೂಡ ಹಾನಿ ಇದೆ, ನಮ್ಮ ಕುಟುಂಬಕ್ಕೂ ಕೂಡ ಹಾನಿ ಇದೆ ಅನ್ನೋದನ್ನ ಮನಗಂಡ್ಬಿಟ್ಟು ಇದರ ಒಂದು ಸಮಸ್ಯೆಗೆ ನಾವು ಪರಿಹಾರ ಕಂಡ್ಕೋಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಈ ಮುಷ್ಕರವನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ನಮ್ಮ ಮುಷ್ಕರಕ್ಕೆ ಈಗಾಗಲೇ 24ನೇ ತಾರೀಕು ಮೊನ್ನೆ ತಹಶೀಲ್ದಾರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಅದರಂತೆ ಇವತ್ತಿಂದ ನಾವು ಮುಷ್ಕರವನ್ನು ಆರಂಭ ಮಾಡ್ತೀವಿ ಅಂತೇಳಿ ಕರೆಯನ್ನು ಕೊಟ್ಟಿದ್ವಿ. ಅದನ್ನು ಆ ಒಂದು ಮನವಿಯನ್ನು ಸ್ವೀಕರಿಸಿಬಿಟ್ಟು ಇವತ್ತು ನಾವು ಈ 26ನೇ ತಾರೀಕಿನಿಂದ ಈ ಮುಷ್ಕರವನ್ನು ಇವತ್ತಿಂದ ಆರಂಭ ಮಾಡ್ತಾ ಇದ್ದೀವಿ. ಈ ಮುಷ್ಕರ ಇವತ್ತು ತಾಲೂಕು ಮಟ್ಟದಲ್ಲಿ ನಡೀತಾ ಇರುತ್ತೆ ಎಲ್ಲ ತಾಲೂಕು ಕಚೇರಿಗಳ ಮುಂದೆ. ಹಾಗೆ ನಾಳೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ನಾವೆಲ್ಲರೂ ಕೂಡ ಮುಷ್ಕರವನ್ನು ಹಮ್ಮಿಕೊಳ್ತೀವಿ. ನೆಕ್ಸ್ಟ್ ಇದಾದಮೇಲೆ ಇದಕ್ಕೂ ಕೂಡ ನಮ್ಮ ಸರ್ಕಾರ ನಮಗೇನಾರು ಸ್ಪಂದಿಸದೇ ಇದ್ದರೆ, ನಮ್ಮ ಅವಶ್ಯಕತೆಗಳನ್ನು ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ನಾವು ಇದನ್ನು ರಾಜ್ಯ ಮಟ್ಟದಲ್ಲೂ ಕೂಡ ಮಾಡ್ತೀವಿ ಅಂತೇಳಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.